ಹರೇ ಶ್ರೀನಿವಾಸ. ಈ ದಿವಸ ನಾನು ಮಾಡಿದ ಕೆಲವೊಂದು ಎಳೆ ಬತ್ತಿ ಮಾಡುವುದನ್ನು ತೋರಿಸುತ್ತಾ ಇದ್ದೇನೆ. ಮೊದಲು ಹತ್ತಿಯನ್ನು ಹಸಿರು ತೆಗೆದು, ಕಾಳು ತೆಗೆದು ಹಿಂಜಿ ಇಟ್ಟುಕೊಳ್ಳಬೇಕು. ಎಲ್ಲ ಕೆಲಸಗಳನ್ನು ನಾವೇ ಮಾಡಿದಷ್ಟು ಶ್ರೇಷ್ಠ ಫಲ ಉಂಟು. ಬೇರೆಯವರಿಂದ ಸಹಾಯ ಪಡೆದರೆ ನಮಗೆ ಬಂದ ಫಲದಲ್ಲಿ 6 ಆಣೆ ಭಾಗ ಬೇರೆಯವರಿಗೆ ಹೋಗುವುದೆಂದು ಹೇಳಲ್ಪಟ್ಟಿದೆ. ಆದ್ದರಿಂದ ಶಕ್ಯವಾದಷ್ಟು ನಾವೇ ಮಾಡುವುದು ಉತ್ತಮ. ಇನ್ನು ಸೋಮವಾರ ಹಾಗೂ ಅಮಾವಾಸ್ಯೆಯ ದಿನ ಹತ್ತಿಯ ಯಾವುದೇ ಕೆಲಸವನ್ನು ಮಾಡಬಾರದು. ಹುಣ್ಣಿಮೆ ಹಾಗೂ ಮಂಗಳವಾರದಂದು ಕಸರು ತೆಗೆಯಲು ಹಾಗೂ ಬತ್ತಿ ಮಾಡಲು ಬರುತ್ತದೆ, ಕಾಳು ತೆಗೆಯಲು ಬರುವುದಿಲ್ಲ. ಉಳಿದ ಎಲ್ಲ ದಿನಗಳಲ್ಲಿ ಬರುತ್ತದೆ. ಸೂರ್ಯಾಸ್ತದ ನಂತರ ಬತ್ತಿ ಮಾಡಲು, ಕಾಲು ತೆಗೆಯಲು ಬರುವುದಿಲ್ಲ, ಕಸರು ತೆಗೆಯಲು ಬರುತ್ತದೆ. ಇನ್ನು ನಿತ್ಯಕ್ಕೆ ಬೇಕಾಗುವ ಗೆಜ್ಜೆ ವಸ್ತ್ರವನ್ನು ರಾತ್ರಿಯೂ ಮಾಡಬಹುದೆಂದು ಹೇಳುತ್ತಾರೆ. ಆದರೆ ಲಕ್ಷ ಗೆಜ್ಜೆ ವಸ್ತ್ರ, ಬತ್ತಿ ಯಾವುದೇ ಕೆಲಸವನ್ನು ಸೂರ್ಯಾಸ್ತದ ಮೊದಲು ಮಾಡಬೇಕು. ಇವು ನಾನು ಮಾಡಿದ ಹಾಗೆ ಹೇಳಿದ್ದೇನೆ. ಅವರವರ ಮನೆ ಪದ್ಧತಿ ಹೇಗಿದೆಯೋ ಹಾಗೆ ಮಾಡಬಹುದು.
ನಮಸ್ಕಾರ. ಈ ದಿವಸ ನಾನು ಈ ಹಿಂದೆ ಕೆಲವೊಂದು ಬತ್ತಿಗಳನ್ನು ಹೇಳಿದ್ದೇನೆ, ಎಳೆ ಬತ್ತಿ. ಈ ದಿವಸ ನಾನು ತುಳಸಿ ಬತ್ತಿಯನ್ನು ತೋರಿಸುತ್ತಾ ಇದ್ದೇನೆ. ತುಳಸಿ ಬತ್ತಿಯನ್ನು ತುಳಸಿ ಮದುವೆಯಿಂದ ಒಂದು ವರ್ಷ ತುಳಸಿ ಮದುವೆಯವರೆಗೆ ದಿನಾಲೂ ತುಳಸಿ ಪೂಜೆ ಆದ ನಂತರ ತುಳಸಿಗೆ ಆರತಿ ಮಾಡಬೇಕು. ಇದು ಎರಡು ಬಟ್ಟಿನಿಂದ ಹೀಗೆ ಅಷ್ಟು ನೂಲನ್ನು ನೂತಿಟ್ಟುಕೊಂಡ ನಂತರ ಎರಡು ಬಟ್ಟಿನಿಂದ ಈ ಬತ್ತಿ ಮಾಡಬೇಕು. 108 ಎಳೆಯು ಎರಡು ಬತ್ತಿ ಆಗಬೇಕು. ಈಗ ಮಾಡೋದು ಹೇಳ್ತೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32.
33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54. ಈ ಕಡೆ 54, ಈ ಕಡೆ 54. ಈಗ 108 ಎಳೆಯ ಒಂದು ಬತ್ತಿ ಆಯಿತು. ಈಗ ಇನ್ನೊಂದು ಬತ್ತಿ ಮಾಡ್ತಾ ಇದ್ದೇನೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 48, 48, 49, 50, 51, 52, 53, 54. ಈಗ ಇದು 108 ಎಳೆಯ ಒಂದು ಬತ್ತಿ ಆಯಿತು. ಹೀಗೆ ದಿನಾಲೂ 2 ಬತ್ತಿ ನೀಲಾಂಜನ ಅಥವಾ ಹಲಿಗೆ ಹಚ್ಚುವಾಗಿಟ್ಟು ತುಪ್ಪದಲ್ಲಿ ತೋಯಿಸಿ ತುಳಸಿಗೆ ಹಚ್ಚಬೇಕು. ಒಂದು ವರ್ಷ ಹಚ್ಚಬೇಕು. ನಿಮಗೆ ಬೇಕಿದ್ದರೆ ತುಳಸಿ ಮದುವೆ ದಿನ ಮತ್ತೆ ಹಚ್ಚಬಹುದು. ಹೀಗೆ 2 ಬತ್ತಿಯನ್ನು ಮಾಡಿ ತುಳಸಿಗೆ ಸಮರ್ಪಿಸಬೇಕು. ನಂತರ ತುಳಸಿ ಆರತಿ ಹಾಡನ್ನು ಹೇಳಿದ್ದೇನೆ.
ಈಗ ತುಳಸಿ ಆರತಿ ಹಾಡು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ। ಗುರುಭಕ್ತಿಯಂತೆಂಬೊ ಗಮಕದೋಲೆಯನಿಟ್ಟು, ಹರಿಭಕ್ತಿಯಂತೆಂಬೋ ಆಭರಣ ನಿಟ್ಟು, ಪರಮತತ್ವಗಳೆಂಬ ಪಾರಿಜಾತವ ಮುಡಿಸಿ, ಪರಮಾತ್ಮ ತುಳಸಿಗಾರುತಿಯತ್ತಿರೇ। ಜಯಮಂಗಳಂ ನಿತ್ಯ ಶುಭ ಮಂಗಳಂ। ಆದಿಮೂರುತಿ ಎಂಬ ಅಚ್ಚ ಅರಿಶಿನ ಬೆಳೆದು, ವೇದಮುಖಯಂತೆಂಬ ಕುಂಕುಮವ ಹಚ್ಚಿ, ಸಾಧು ಸಜ್ಜನರೆಂಬ ಸಂಪಿಗೆಯ ಹೂ ಮುಡಿಸಿ, ಸಂಪನ್ನೆ ತುಳಸಿಗಾರತಿಯತ್ತಿರೇ। ಜಯಮಂಗಳಂ ನಿತ್ಯ ಶುಭ ಮಂಗಳಂ। ತನುವೆಂಬ ತಟ್ಟೆಯಲಿ ಮನದ ಸೊಡಿಲನೆ ಇರಿಸಿ, ಮನಕಾಂತಿಯಂತೆಂಬ ಹರಿದ್ರವನೆ ತೊಡೆದು, ಪರಮೋದವೆಂತೆಂಬ ಬತ್ತಿಯನ್ನು ಹಾಕಿರಿಸಿ, ಪರಮಾತ್ಮ ತುಳಸಿಗಾರತಿಯತ್ತಿರೇ। ಜಯಮಂಗಳಂ ನಿತ್ಯ ಶುಭ ಮಂಗಳಂ। ನಾರದ ವಂದ್ಯನಿಗೆ ನವನೀತ ಚೋರನಿಗೆ, ವಾರಿಧಿ ಶಯನನ ವನಜಾಕ್ಷಿಗೆ, ನಾರಿಮಣಿಯರು ಬೇಡಿದ ವರಗಳ ಕೊಡುವ ನಂದಮಹಾ ತುಳಸಿಗಾರುತಿಯತ್ತಿರೇ। ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ। ಕೃಷ್ಣಾರ್ಪಣಮಸ್ತು।